Hi friends, good morning, welcome to my channel Sangeetha Devagiri Sadhana beauty parlour. ನಾನಿವತ್ತು ಬೆಳಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರದ್ದು ತಿಂಡಿ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ನನ್ನದು ಕೂಡ ತಿಂಡಿ ಆಗಿದೆ. ನಾನು ಮಧ್ಯಾಹ್ನ ಊಟಕ್ಕೆ ಇವತ್ತು ರೊಟ್ಟಿ ಮತ್ತು ಹೆಸರುಕಾಳು ಸಬ್ಬೆಸೊಪ್ಪಿನ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಬರ್ರಿ, ಇವಾಗ ಹೆಸರುಕಾಳು ಮತ್ತು ಸಬ್ಬೆಸೊಪ್ಪಿನ ಪಲ್ಯ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ಹೆಸರುಕಾಳು ಮತ್ತು ಸಬ್ಬೆಸೊಪ್ಪು ಪಲ್ಯಕ್ಕೆ ಏನೇನು ಬೇಕಂತೇಳಿ ತೋರಿಸ್ತೀನಿ, ಹಾಗೆ ಯಾವ ಥರ ಮಾಡೋದು ಅನ್ನೋದು ಕೂಡ ಹೇಳ್ತೀನಿ. ನೋಡಿರಿ, ಹೆಸರುಕಾಳನ್ನ ಈ ಥರ ಬೇಯಿಸಿಟ್ಕೊಂಡೆ ನಾನು, ಈ ಥರ ನೋಡಿರಿ ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ಸಬ್ಬೆ ಸೊಪ್ಪು ಬೇಕು, ಮಸಾಲ ಪುಡಿ ಬೇಕು, ಹಾಗೆ ಸ್ವಲ್ಪ ಗುರಳ್ ಪುಡಿ ಬೇಕು, ಅರಶಿಣ ಪುಡಿ ಬೇಕು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಬೇಕು. ಹಾಗೆ ನೋಡ್ರಿ, ಇಲ್ಲಿ ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣಕ್ಕೆ, ಹಾಗೆ ಮೆಣಸಿನ್ಕಾಯಿ ಬೇಕು, ಹಾಗೆ ಒಂದು ಟೊಮೊಟೊ ಕೂಡ ಹೆಚ್ಚಿಟ್ಕೊಂಡಿನಿ. ಇವಾಗ ಯಾವ ಥರ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ತೇನೆ ಬರ್ರಿ. ನನ್ನ ಮಗನಿಗೆ ಈ ಪಲ್ಯ ತುಂಬ ಇಷ್ಟ, ರೊಟ್ಟಿ ಜೊತೆ ತುಂಬ ಚೆನ್ನಾಗಿ ಆಕತ್ತಿದೆ. ಇದನ್ನ ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ತೇನೆ ಬರ್ರಿ. ಇವಾಗ ನೋಡ್ರಿ, ಗ್ಯಾಸ್ ಹಚ್ಚಿ ಒಂದು ಪಾತ್ರೆನ ಬಿಸಿ ಮಾಡೋಕೆ ಇಟ್ಕೊಂಡೆ ನಾನು. ಇವಾಗ ಸ್ವಲ್ಪ ಒಗ್ಗರಣೆ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಒಂದು 2-3 ಸ್ಪೂನ್ ಹಾಕೊಂಡ್ರೆ ಸಾಕು ಎಣ್ಣೆನ. ನೋಡಿ, ಎಣ್ಣೆ ಬಿಸಿ ಆಗೈತಿ. ಇವಾಗ ಸಾಸಿವೆ ಹಾಕ್ತಿದ್ದೀನಿ ಒಗ್ಗರಣೆಗೆ. ಹಾಗೆ ಕರಿಬೇವು ಹಾಕ್ತಿದ್ದೀನಿ. ನೋಡ್ರಿ, ಕರಿಬೇವು ಸಾಸಿವೆ ಒಗ್ಗರಣೆ ಹಾಕಿದೆ. ಇವಾಗ ನೋಡ್ರಿ, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ವಲ್ಲ, ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಇವಾಗ ನೋಡ್ರಿ, ಈರುಳ್ಳಿ ಕೂಡ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ವಲ್ಲ, ಈರುಳ್ಳಿನ ಹಾಕ್ತಿದ್ದೀನಿ. ಇದನ್ನ ಇವಾಗ ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡ್ರಿ, ಈ ಥರ ಈರುಳ್ಳಿ ಮತ್ತೆ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗೈತಿ. ಇವಾಗ ಟೊಮೊಟೊ ಕೂಡ ಹಾಕ್ತಿದ್ದೀನಿ ನಾನು. ಟೊಮೊಟೊನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡ್ರಿ, ಟೊಮೊಟೊ ಕೂಡ ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾನು ಅರ್ಶಿನ ಪುಡಿ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಅರ್ಶಿನ ಪುಡಿನ ಹಾಕ್ತಿದ್ದೀನಿ. ಇವಾಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಿದ್ದೀನಿ ಇವಾಗ. ಹಾಗೆ ಸ್ವಲ್ಪ ಮಸಾಲ ಪೌಡ್ರ್ ಹಾಕ್ತಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಮಸಾಲ ಪೌಡ್ರ್ ಹಾಕ್ತಿದ್ದೀನಿ, ಜಾಸ್ತಿ ಹಾಕೋದನ್ನ ಬೇಡ ಈ ಪಲ್ಯಕ್ಕೆ. ಅರ್ಧ ಸ್ಪೂನಷ್ಟು ಮಸಾಲ ಪೌಡ್ರ್ ಹಾಕ್ತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ನೋಡ್ರಿ, ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಿದ್ದೀನಿ. ಇದನ್ನ ಇವಾಗ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ನೀಟಾಗಿ ಬೇಯಿಸ್ಕೋಬೇಕು ಇದನ್ನ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀಟಾಗಿ ಬೇಯಿಸ್ಕೊತಾ ಇದ್ದೇನೆ ಇವಾಗ. ಇವಾಗ ನೋಡ್ರಿ, ಇದು ನೀಟಾಗಿ ಫ್ರೈ ಆಗೈತಿ. ಇವಾಗ ಸಬ್ಬೆ ಸೊಪ್ಪನ್ನು ಹಾಕ್ತದಾನೆ. ಇವಾಗ ನೋಡ್ರಿ, ಸಬ್ಬೆ ಸೊಪ್ಪು ನೀಟಾಗಿ ಸಣ್ಣಕ್ಕೆ ಹೆಚ್ಚಿ ತೊಳೆದು ಇಟ್ಕೊಂಡಿದ್ದೆ, ಅದನ್ನ ಇವಾಗ ಹಾಕ್ತದಾನೆ. ನಾನು ಸಬ್ಬೆ ಸೊಪ್ಪು ಫಸ್ಟಿಗೆ ಹಾಕ್ತದಾನೆ, ಯಾಕಂದ್ರೆ ಹೆಸರು ಕಾಳನ್ನ ಆಲ್ರೆಡಿ ಬೇಯಿಸಿಟ್ಕೊಂಡನಲ್ವಾ, ಅದಕ್ಕೆ ಸಬ್ಬೆ ಸೊಪ್ಪೆಲ್ಲ ಫ್ರೈ ಆದಮೇಲೆ ಲಾಸ್ಟಿಗೆ ಹೆಸರು ಕಾಳನ್ನ ಹಾಕ್ತೀನಿ. ಹೆಸರು ಕಾಳು ನೆನೆ ಹಾಕಿ ಕೂಡ ಮಾಡ್ಬೋದು, ಅದು ಚೆನ್ನಾಗತ್ತೆ. ನೋಡ್ರಿ, ಇದನ್ನ ಸಬ್ಬೆ ಸೊಪ್ಪೆಲ್ಲ ಹಾಕ್ತದೇನೆ ಇವಾಗ. ನನ್ನ ಮಗನಿಗೆ ಸಬ್ಬೆ ಸೊಪ್ಪು ಜಾಸ್ತಿ ಇರ್ಬೇಕು ಈ ಪಲ್ಯದಲ್ಲಿ, ಹಾಗಾಗಿ ನಾನು 2 ಕಟ್ನಷ್ಟು ಸಬ್ಬೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದನ್ನ ಹಾಕಿ ಇವಾಗ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಸಬ್ಬೆ ಸೊಪ್ಪು ಹಾಕಿದ್ವಲ್ಲ, ಈ ಥರ ನೀಟಾಗಿ ಫ್ರೈ ಆಗೈತಿ. ಇದು ಫ್ರೈ ಆದ್ಮೇಲೆ ಇವಾಗ ನಾನು ಹೆಸರು ಕಾಳು ಹಾಕ್ತಾ ಇದ್ದೀನಿ. ನೋಡ್ರಿ, ಎಲ್ಲ ಹೆಸರು ಕಾಳು ಬೇಯಿಸಿಟ್ಕೊಂಡಿದ್ವಲ್ಲ, ಇವಾಗ ಹೆಸರು ಕಾಳನ್ನ ಹಾಕ್ತದನ್ನ ನಾನು.
ಹೆಸರು ಕಾಳು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಬೇಕು. ನೋಡ್ರಿ, ಇವಾಗ ಹೆಸರು ಕಾಳು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿನಿ. ಈಗ ಲಾಸ್ಟಿಗೆ ನಾನು ಗುರ ಪುಡಿ ಹಾಕ್ತದೇನೆ. ಸ್ವಲ್ಪ ಎಷ್ಟು ಬೇಕಾದ್ರೆ ಸ್ವಲ್ಪ ಗುರ ಪುಡಿನ ಲಾಸ್ಟಿಗೆ ಗುರ ಪುಡಿ ಹಾಕ್ತದೇನೆ. ಇದನ್ನ ನೀಟಾಗಿ ಗುರ ಪುಡಿ ಹಾಕಿರೋದನ್ನ ಮಿಕ್ಸ್ ಮಾಡಿ ಒಂದೇ ಒಂದು ಕುದಿ ಕುದಿಸಿದ್ರೆ ಸಾಕು, ಹೆಸರು ಕಾಳು ಮತ್ತು ಸಬ್ಬೆ ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ. ಆಲ್ರೆಡಿ ಹೆಸರು ಕಾಳು ಬೇಯಿಸಿಟ್ಕೊಂಡಿದ್ದೀವಲ್ವ, ಅದಕ್ಕೆ ಸ್ವಲ್ಪ ಒಂದು ಕುದಿ ಕುದಿಸಿದ್ರೆ ಸಾಕು, ಈ ಪಲ್ಯ ರೆಡಿ ಆಗುತ್ತೆ. ನೋಡಿ, ಇವಾಗ ರುಚಿ ರುಚಿಯಾದ ಹೆಸರು ಕಾಳು ಮತ್ತು ಸಬ್ಬೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಾಗತ್ತಿದೆ. ಇದನ್ನು ಉದುರುದ್ರಾಗಿ ಕೂಡ ಮಾಡ್ಕೋಬೋದು. ನನ್ನ ಮಗನಿಗೆ ಸ್ವಲ್ಪ ರಸ ಇಷ್ಟಪಡ್ತಾನೆ, ಹಾಗಾಗಿ ನಾನು ಸ್ವಲ್ಪ ರಸ ಮಾಡಿದ್ದೀನಿ. ನೋಡ್ರಿ, ಈ ಥರ ರೆಡಿ ಆಗೈತಿ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿರಿ. ನೋಡ್ರಿ, ರೊಟ್ಟಿ ಜೊತೆಗೆ ಎಷ್ಟು ಚೆನ್ನಾಗಿ ಆಕತಿ ಸಬ್ಬೆ ಸೊಪ್ಪು ಮತ್ತು ಹೆಸರು ಕಾಳು ಪಲ್ಯ, ಕೆಂಪು ಚಟ್ನಿ ಮಸ್ತ್ ಆಕತ್ ನೋಡ್ರಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you friends.